ವೇದಿಕೆಯ ಮೇಲೆ ಇರುವ ಸಿರಿಗೆರೆ ಹಾಗೂ ತುಮಕೂರಿನ ಪರಮಪೂಜ್ಯ ಜಗದ್ಗುರುಗಳೇ ಹಾಗೂ ನನ್ನ ಎಲ್ಲ ಪ್ರೀತಿಯ ಕವಿಗಳೇ, ಮುಖ್ಯವಾಗಿ ನಮ್ಮ ಶ್ರೀನಿವಾಸ ಮೂರ್ತಿಯವರೇ, ಚಂದ್ರಶೇಖರ್ ಸಿರಿವಂತೆಯವರೇ, ಆಮೇಲೆ ಈ ಸಭೆಯಲ್ಲಿ ಸಾಕಷ್ಟು ಜನ ಇದ್ದಾರೆ. ನಮ್ಮ ವಾಮದೇವಪ್ಪನವರಿದ್ದಾರೆ, MG ರಂಗಸ್ವಾಮಿಯವರಿದ್ದಾರೆ, ಮತ್ತು ಬಹಳ ಬೆಳಗ್ಗೆಯಿಂದ ಕಷ್ಟಪಟ್ಟು ಕವಿತೆಗಳನ್ನು ಮಾತುಗಳನ್ನು ಕೇಳ್ತಾ ಅದರಿಂದ ಏನೋ ಪಡಿತಾ ಇರ್ತೀರಿ. ಗುರುಗಳು ಹೇಳ್ತಾ ಇದ್ರು, ಇದರಿಂದ ಏನೋ ಪಡಿತಾರೆ ಮಕ್ಕಳು, ಅಲ್ಪ ಸ್ವಲ್ಪವಾದರೂ ಪಡ್ಕೊಂಡಿರ್ತೀರಿ. ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದ ಶುಭ ಸಮಾರಂಭ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸಾಕಷ್ಟು ಜನ ಕವಿಗಳು, ಹೆಚ್ಚು ಕಡಿಮೆ 14 ಜನ, ಆಮೇಲೆ ಇನ್ನೊಂದಿಬ್ಬರು ನಮ್ಮ ಯರ್ರಿಸ್ವಾಮಿಯವರು, ಜಗದೀಶು, ಕೃಷ್ಣ ನಾಯ್ಕು, ಮುಖ್ಯವಾಗಿ ಹಾನಗಲ್ಲಿಂದ ಬಂದಿರುವ ವಿಜಯಕಾಂತ್ ಪಾಟೀಲು, ನಾಗರಾಜ್ ಸಿರಿಗೆರೆ, ಹೇಮಂತ್ ರಾಜು, ಗುರುನಾಥು, ಮಂಜಯ್ಯ, ಜಬೀವುಲ್ಲಾ ಅಸದ್ದು, TP Umesh, Pratibha, Thippeswamy, Shivamurthy ಹಾಗೂ ಕೊನೆಯಲ್ಲಿ ದಾಮಿನಿ, ಇವರೆಲ್ಲರೂ ಕವಿತೆಗಳನ್ನ ಓದಿದ್ದಾರೆ. ಆ ಕವಿತೆಗಳನ್ನ ಕೇಳಿಸ್ಕೊಂಡಿದ್ದೀರಿ. ಕವಿತೆ ಸಾಮಾನ್ಯವಾದ ಕೆಲಸ ಅಲ್ಲ. ಕವಿತೆಯನ್ನು ಬರೆಯೋದು ನಮ್ಮಂಥವ್ರಿಗೆ ಕವಿತೆ ಬರೆದ್ರೆ 3 ದಿವಸ ಜ್ವರ ಬಂದ್ಬಿಡುತ್ತೆ. ಆ ರೀತಿಯಾಗಿ ಇಡೀ ಒಬ್ಬ ಕವಿಯ ದೇಹವನ್ನೇ ಮನಸ್ಸನ್ನೇ ಹಿಂಡಿ ಒಂದು ಕವಿತೆ ಹೊರಗಡೆ ಬರುತ್ತೆ. ಆ ಥರದ ಒಂದು ಜವಾಬ್ದಾರಿಯನ್ನು ನಮ್ಮ ಕವಿಗಳು ತಗೊಂಡಿರ್ತಾರೆ. ಆದರೆ ಆ ಕವಿತೆಯನ್ನು ಕೇಳುವ ಸಹೃದಯರಿದಾರಲ್ಲ, ಅವರಿಗೆ ಅದನ್ನು ಹೇಗೆ ತಲುಪಿಸ್ಬೇಕು ಅಂತ ನಮ್ಮ ಭಾಳ ಜನ ಕವಿಗಳಿಗೆ ಗೊತ್ತಿರೋಲ್ಲ. ಇಲ್ಲಿ ಕವಿಗೋಷ್ಠಿಯಲ್ಲಿ ಕೂಡ ನೀವು ನೋಡಿದಿರಿ, ಒಬ್ಬೊಬ್ಬರು ಕವಿತೆಯ ಒಂದು ಸಾಲನ್ನು ಎರಡೆರಡು ಸರಿ ಹೇಳ್ತಾ ಇದ್ರು. ಯಾವುದಾದ್ರೂ ಕವಿತೆಯ ಸಾಲು ತುಂಬ ಅದ್ಭುತವಾಗಿದ್ದಾಗ ಮಾತ್ರ ಎರಡು ಸರಿ ಹೇಳಬೇಕು. ಆದರೆ ಎಲ್ಲ ಸಾಲನ್ನು ಎರಡು ಸರಿ ಹೇಳೋ ಬದಲಿಗೆ ಇನ್ನೊಂದು ಪದ್ಯ ಓದ್ಬೋದು ಅದ್ರ ಬದಲಿಗೆ, ಅಲ್ವಾ? ಯಾವಾಗ ಈ ರೀತಿ ಎರಡು ಸಾಲು ಓದ್ತೀವಿ ನಾವು ಅಂತ ಒಬ್ಬ ಕವಿ ತೀರ್ಮಾನ ಮಾಡ್ತಾನೆ ಅಂದರೆ, ಸಹೃದಯರ ಬಗ್ಗೆ ಎದುರುಗಡೆ ಕವಿತೆಯನ್ನು ಕೇಳ್ತಾ ಇರ್ತಾರಲ್ಲ, ಅವ್ರ ಬಗ್ಗೆ ಅನುಮಾನ ಇದ್ದಾಗ, ಓ ಇವ್ರು ಯಾರು ಕೇಳಿಸ್ಕೊಳ್ತಿಲ್ಲ, ತಾಳಕ್ಕೆ ಹೇಳೇ ಬಿಡ್ತೀನಿ ಇನ್ನೊಂದ್ಸರಿ ಅಂತ ಹೇಳೋದು. ಇನ್ನೊಂದು, ನನ್ನ ಕವಿತೆಯ ಬಗೆಗೆ ನನಗೇ ವಿಶ್ವಾಸ ಇಲ್ದಲ್ಲ ಇದ್ದಾಗ ಎರಡೆರಡು ಸರಿ ಹೇಳ್ತೀವಿ. ಯಾವತ್ತೂ ಕೂಡ ಕರ್ಣ ತೊಟ್ಟ ಬಾಣವನ್ನು ತೊಡೋದಿಲ್ಲ ಅಂತೇಳಿ ಒಂದು ಶಪಥ ಮಾಡಿರ್ತಾನಲ್ಲ, ಹಾಗೆ ಕವಿಯಾದವನು ಒಂದು ಸರಿ ಹೇಳಿದ ಸಾಲನ್ನು ಇನ್ನೊಂದು ಸರಿ ಹೇಳಬಾರ್ದು. ಅದು ಭಾಳ ಜನ ಇದನ್ನೆಲ್ಲ ನಾವು ಯಾವುದಾದ್ರೂ ಪೊಯೆಟ್ರಿ ವರ್ಕ್ಶಾಪಲ್ಲೋ ಎಲ್ಲಾದರೂ ಹೇಳ್ಕೊಡ್ಬೇಕಾಗುತ್ತೆ. ವಾಮದೇವಪ್ಪ ಅವರು ಒಂದು ಪ್ಲ್ಯಾನ್ ಮಾಡಿ, ನಮ್ಮ ನಾಗರಾಜ್ ಸಿರಿಗೆರೆ ಅವರು ಕೂಡ ಈಗ ಕೇಳ್ತಾ ಇದ್ರು, ಅವಲೇ ಒಂದು ಕಾವ್ಯದ ವರ್ಕ್ಶಾಪನ್ನು ಮಾಡಬೇಕು, ಕಮಟ ಮಾಡಬೇಕು ಅಂತ ಕೇಳ್ತಾ ಇದ್ರು. ಅಕಾಡೆಮಿಯಿಂದ ಬೇಕಾದ್ರೆ ಪ್ಲ್ಯಾನ್ ಮಾಡ್ಬೋದು ಅದನ್ನು. ಕವಿತೆಯ ವರ್ಕ್ಶಾಪ್ ಒಳಗಡೆ ಇವೆಲ್ಲ ನಾವು ಹೇಳೋಕ್ಕೆ ಸಾಧ್ಯವೇ ಹೊರತು ಇಲ್ಲಿ ಹೇಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಆದರೆ ಇಲ್ಲಿ ತುಂಬ ಜನ ಮಕ್ಕಳಿದ್ದಾರೆ. ಈ ಮಕ್ಕಳಿಗೆ ಇವತ್ತಲ್ಲ ನಾಳೆ ಕವಿತೆ ಬರೆಯುವ ಈ ಒಂದು ಸಾಮರ್ಥ್ಯ ಬಂದೇ ಬರುತ್ತೆ. ಯಾಕೆ ಬರುತ್ತೆ ಅಂದರೆ, ನಾವು ಕನ್ನಡಿಗರಿದ್ದೀವಲ್ಲ, ಸಾಮಾನ್ಯವಾದವರಲ್ಲ. ನಮ್ಮ ಕವಿರಾಜ ಮಾರ್ಗಕಾರನೇ ಹೇಳ್ತಾನೆ, ಗುರುಸ್ವಾಮಿ ಮಾತಾಡಬೇಕಾದ್ರೆ ಅದನ್ನು ಉಲ್ಲೇಖ ಮಾಡಿದ್ರು. ಕವಿರಾಜ ಮಾರ್ಗಕಾರ ಏನು ಹೇಳ್ತಾನೆ ಅಂತಂದರೆ, ಕನ್ನಡಿಗರು ಎಂಥವ್ರು ಅಂತಂದರೆ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್. ಇವರು ಯಾವುದೇ ಉದ್ಗ್ರಂಥಗಳನ್ನು ರಚನೆ ಮಾಡದೇ ಇದ್ರೂ ಪರವಾಗಿಲ್ಲ, ಓದದೇ ಇದ್ರೂ ಪರವಾಗಿಲ್ಲ, ಆದರೆ ಕಾವ್ಯಗಳನ್ನು ಪ್ರಯೋಗ ಮಾಡುವುದರಲ್ಲಿ ಪರಿಣಿತ ಮತಿಯನ್ನು ಹೊಂದಿದ್ರು. ಅದಕ್ಕೆ ಬೇಕಾದಷ್ಟು ಸಾಕ್ಷ್ಯಗಳು ನಮ್ಮಲ್ಲಿದ್ದಾವೆ. ಏನೂ ಅಕ್ಷರವೇ ಗೊತ್ತಿಲ್ಲದಲ್ಲೇ ಇರುವಂಥ ನಮ್ಮ ಹಳ್ಳಿಯ ಜನ ಎಂಥ ಮಹಾಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಮಂಟೇಸ್ವಾಮಿ ಕಾವ್ಯ, ಮಲೆಮಹದೇಶ್ವರ ಕಾವ್ಯ, ಬಿಳಿಗಿರಿ ರಂಗನ ಕಾವ್ಯ, ನಂಜುಂಡೇಶ್ವರನ ಕಾವ್ಯ, ಜುಂಜಪ್ಪನ ಕಾವ್ಯ, ಸವದತ್ತಿ ಯಲ್ಲಮ್ಮನ ಕಾವ್ಯ, ಎಷ್ಟೆಲ್ಲ ಮಹಾಕಾವ್ಯಗಳು. ಆ ಮಹಾಕಾವ್ಯಗಳನ್ನು ಪ್ರಯೋಗ ಮಾಡಿ ತಮ್ಮ ಪೀಳಿಗೆಯಿಂದ ಪೀಳಿಗೆಗೆ ಅದನ್ನು ಮುಂದಕ್ಕೆ ತಗೊಂಡು ಬಂದಿರುವಂಥ ನಮ್ಮ ಜನಪದ ಕವಿಗಳು ಯಾವ ಉದ್ಗ್ರಂಥವನ್ನು ಓದಿರಲಿಲ್ಲ. ಆದರೆ ಹಾಗಂತ ಹೇಳಿ ಈಗ ಬರೆಯುವ ನಮ್ಮಂಥ ಕವಿಗಳು, ನಾನೇನು ಓದಬೇಕಾಗಿಲ್ಲ ಬಿಡು, ನನಗೇನು ಹೊಳೆಯುತ್ತೋ ಅದನ್ನು ಬರೆದು ಬಿಡ್ತೀನಿ, ತೋಚಿದ್ನೆಲ್ಲ ಗೀಚಿ ಬಿಡ್ತೀನಿ ಅಂತ ಹೋಗಬಾರ್ದು. ಈಗ ನಮಗೆ ಅಕ್ಷರ ಗೊತ್ತಿದೆ, ನಮ್ಮ ಅಪ್ಪನಿಗೆ ನಮ್ಮ ತಾತನಿಗೆ ಗೊತ್ತಿಲ್ಲದಲೇ ಇದ್ದಂಥ ಅಕ್ಷರ ಈಗ ನಮ್ಮ ಕಾಲದ ಜನರಿಗೆ ಗೊತ್ತಾಗ್ತಾ ಇದೆ. ನಮ್ಮ ತಾಯಂದಿರಿಗೆ ನಮ್ಮ ಅಜ್ಜಿಯರಿಗೆ ಗೊತ್ತಿಲ್ಲದ ಅಕ್ಷರ ಈಗ ನಮಗೆ ಗೊತ್ತಾಗ್ತಾ ಇದೆ. ಇವತ್ತಿಲ್ಲೇ ನೋಡಿ ಎಷ್ಟೊಂದು ಜನ ಹೆಣ್ಣು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಬಂದಿದ್ದಾರೆ. ಒಂದು ಕಾಲದಲ್ಲಿ ಹೆಣ್ಮಕ್ಳಿಗೆ ಶಾಲೆಗಳು ಇರಲಿಲ್ಲ, ಕಾಲೇಜುಗಳು ಇರಲಿಲ್ಲ. ಒಂದು ಕಾಲದಲ್ಲಿ ಸುಮಾರು 140 150 ವರ್ಷಗಳ ಹಿಂದೆ ಸಾವಿತ್ರಿಬಾ ಫುಲೆ, ಫಾತಿಮಾ ಶೇಖ್ ಅವರೆಲ್ಲ ಹೆಣ್ಮಕ್ಳಿಗೆ ಪಾಠ ಹೇಳ್ಕೊಡ್ತೀವಿ ಅಂತ ಹೋದ ಸಂದರ್ಭದಲ್ಲೂ ಅವಮಾನವನ್ನು ಅನುಭವಿಸಿದ್ದಾರೆ. ಕುದ್ಮಲ್ ರಂಗರಾಯರು ಅವಮಾನ ಅನುಭವಿಸಿದ್ದಾರೆ. ನಮ್ಮ ಮೈಸೂರಿನ ದೊರೆಗಳಾಗಿದ್ದಂಥ ಕೃಷ್ಣರಾಜ ಒಡೆಯರ್ ಅವರ ತಾಯಿ ವಾಣಿವಿಲಾಸಮ್ಮಣ್ಣಿಯವರ ಹೆಸರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗೆ ಶಾಲೆ ಬೆಂಗಳೂರಿನಲ್ಲಿ ವಾಣಿವಿಲಾಸ್ ವಿದ್ಯಾಸಂಸ್ಥೆ ಅಂತ ಶುರುವಾಗುತ್ತೆ. ಅದೇ ಮೊದಲನೇ ಶಾಲೆ ಬಹುಶಃ. ಅದಲ್ಲದೆ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋ ಅವಕಾಶ ಇರಲಿಲ್ಲ. ಆ ಥರ ಹೆಣ್ಣು ಮಕ್ಕಳು ಏನನ್ನಾದರೂ ಮಾತಾಡಬಹುದು, ಬರೆಯಬಹುದು ಅನ್ನುವಂಥ ಅರಿವನ್ನು ನಮಗೆ ತೋರಿಸ್ಕೊಟ್ಟಿದ್ದು 12ನೇ ಶತಮಾನದ ಬಸವಾದಿ ಶರಣರು. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಎಲ್ಲ ಜಾತಿಯವರು ಇರೋರು, ಎಲ್ಲ ಎಲ್ಲೆಲ್ಲಿಂದಲೋ ಬಂದ ಎಲ್ಲ ಭಾಗದ ಜನವೂ ಇರೋರು. ಮುಖ್ಯವಾಗಿ ಮಹಿಳೆಯರಿದ್ದರು. ಆ ಮಹಿಳೆಯರು ವಚನಗಳನ್ನು ರಚನೆ ಮಾಡಿದ್ರು. ಆ ಒಂದು ಕಾಲಮಾನವನ್ನು ಬಿಟ್ಟರೆ ಆ ರೀತಿಯಾಗಿ ಯಥೇಚ್ಛವಾಗಿ ಕಾವ್ಯ ಕಟ್ಟುವ ಒಂದು ಕ್ರಿಯೆಯಲ್ಲಿ ಹೆಣ್ಣುಮಕ್ಕಳು ತೊಡಗಿಸ್ಕೊಂಡಿರೋದು ನಮ್ಮ ಕಾಲದಲ್ಲಿ ಮಾತ್ರ. ಯಾಕೆ ಈ ಮಧ್ಯದಲ್ಲಿ ನೀವೆಲ್ಲ ಸಂಚಿ ಹೊನ್ನಮ್ಮ, ಹೆಳವನಕಟ್ಟೆ ಗಿರಿಯಮ್ಮ ಒಂದೋ ಎರಡೋ ಎಕ್ಸಾಂಪಲ್ಗಳು ಕೊಡ್ಬೋದು. ಈ 800-900 ವರ್ಷಗಳ ಅಂತರದಲ್ಲಿ ಮಹಿಳೆಯರು ಯಾಕೆ ಕಾವ್ಯವನ್ನು ಬರೀಲಿಲ್ಲ ಅಂತಂದರೆ ಅವರಿಗೆ ವಿದ್ಯಾಭ್ಯಾಸವೇ ಇರಲಿಲ್ಲ. ಇದು ಎಂಥ ಪುಣ್ಯದ ಕಾಲ ಅಂತ ಯೋಚನೆ ಮಾಡಿ. ಇವತ್ತು ನಮ್ಮ ಹೆಣ್ಮಕ್ಳು ಯಾವುದೇ ಸ್ಥಾನಮಾನಕ್ಕೆ ಬೇಕಾದರೂ ಹೋಗ್ಬೋದು, ಅಧಿಕಾರಿಗಳಾಗ್ಬೋದು, ಪೊಲೀಸ್ ಆಫೀಸರ್ಸ್ ಆಗ್ಬೋದು, IAS KAS ಪರೀಕ್ಷೆಗಳನ್ನು ಪಾಸ್ ಮಾಡ್ಬೋದು, ರಾಜಕಾರಣಿಗಳಾಗ್ಬೋದು, ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಅಷ್ಟೇಕೆ ಈ ದೇಶದ ರಾಷ್ಟ್ರಪತಿಯೂ ಒಬ್ಬ ಹೆಣ್ಣುಮಗಳಾಗೋದಕ್ಕೆ ಇಲ್ಲಿ ಸಾಧ್ಯ ಇದೆ. ಇದು ಯಾವ ದೇವರು ನಿಮಗೆ ವರ ಕೊಟ್ಟಿದ್ದು? ಹೆಣ್ಣು ಮಕ್ಕಳು ಯಾರಾದರೂ ಒಬ್ಬರು ರಾಷ್ಟ್ರಪತಿ ಆಗಲಿ ಅಂತ ಯಾವ ದೇವರು ಅಲ್ಲ. ಬಾಬಾ ಸಾಹೇಬರ ಸಂವಿಧಾನ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು ಮಹಾತ್ಮ ಗಾಂಧಿಯವರೆಲ್ಲ ಸೇರಿ ನಮ್ಮ ದೇಶಕ್ಕೆ ತಂದುಕೊಟ್ಟಂಥ ಸ್ವಾತಂತ್ರ್ಯ, ಅದರ ಫಲವಾಗಿ ಬಂದಂಥ ಪ್ರಜಾಪ್ರಭುತ್ವ, ಇವುಗಳ ಕಾರಣದಿಂದಾಗಿ ನಿಮಗೆ ವಿದ್ಯಾಭ್ಯಾಸ ಸಿಗ್ತಾ ಇರೋದು. ಇಲ್ಲ ಅಂತಂದಿದ್ರೆ ವಿದ್ಯಾಭ್ಯಾಸ ಈಗಲೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗೋದು. ಈಗಲೂ ಕೂಡ ನಾವು ಎಷ್ಟು ದೊಡ್ಡ ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ, ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪ್ರಜ್ಞೆಯನ್ನು ಸರಿಯಾಗಿ ಇಟ್ಕೋಬೇಕು. ಯಾಕೆ ಇಟ್ಕೋಬೇಕು ಅಂತಂದರೆ, ನಮಗೆ ಸಿಕ್ಕಿರುವ ಈ ಸ್ವಾತಂತ್ರ್ಯ, ನಮಗೆ ಸಿಕ್ಕಿರುವ ಈ ಅವಕಾಶ ಮುಂದೆ ನಮ್ಮ ಮಕ್ಕಳಿಗೂ ಸಿಗಬೇಕಾಗಿದೆಯಲ್ಲ, ಆ ಮಕ್ಕಳ ಭವಿಷ್ಯದ ಕಾರಣಕ್ಕಾಗಿ ಆದರೂ ನಾವು ಪ್ರಾಮಾಣಿಕವಾಗಿ ಈ ರಾಜಕಾರಣದ ಯಾವುದೇ ಸೆಳೆತಗಳಿಗೆ ಒಳಗಾಗದ ಹಾಗೆ ಪ್ರಜಾಪ್ರಭುತ್ವವನ್ನು ನಾವು ಕಾಪಾಡಬೇಕಾಗ್ತದೆ. ಅದನ್ನು ಕವಿಗಳಾದವರು ನಿರ್ವಹಿಸ್ತಾ ಇರ್ತಾರೆ. ಸಾಮಾನ್ಯವಾಗಿ ಗಮನಿಸಿ ನೀವು, ಈ ಕೋಮುವಾದಿ ಮತ್ತು ಸಂಪ್ರದಾಯವಾದಿ ವ್ಯಕ್ತಿಗಳಿಗೆ ಕವಿಗಳನ್ನ ಕಂಡ್ರಾಗಲ್ಲ. ಅದಕ್ಕೆ ಅವರು ಕಲಬುರ್ಗಿಯನ್ನು ಕೊಂದುಬಿಡ್ತಾರೆ, ಗೌರಿಯನ್ನು ಕೊಂದ್ಬಿಡ್ತಾರೆ, ಲಿಂಗಣ್ಣ ಸತ್ಯಂಪೇಟೆಯವ್ರನ್ನು ಕೊಂದ್ಬಿಡ್ತಾರೆ. ನೋಡಿ ಅನ್ಯಾಯ ಎಂಥದ್ರು. ಒಂದು ಕಾಲದಲ್ಲಿ ಶರಣರನ್ನು ಕೊಂದರು. ಈಗ ನಾನು ಹೇಳಿದ ಈ ಮೂರು ಹೆಸರುಗಳು ಲಿಂಗಾಯತರು. ಲಿಂಗಾಯತರನ್ನೇ ಟಾರ್ಗೆಟ್ ಮಾಡಿ ಕೊಲ್ತಾ ಇರೋದು ಈ ಕೋಮುವಾದಿ ರಾಜಕಾರಣದ ಪ್ರತಿಫಲ. ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಲಿಂಗಾಯತ ಧರ್ಮದ ಬಹಳ ಸೂಕ್ಷ್ಮವಾದ ಸಾಮರ್ಥ್ಯ ಏನು ಅಂದರೆ, ಅದು ಪ್ರಜಾಪ್ರಭುತ್ವವಾದಿ ಧರ್ಮ, ಸಂಪ್ರದಾಯಗಳ ವಿರುದ್ಧವಾಗಿ ಮತ್ತು ಮನು ಧರ್ಮಕ್ಕೆ ವಿರುದ್ಧವಾಗಿ ಗಟ್ಟಿಯಾಗಿ ಬಸವಣ್ಣನವರು ಕಟ್ಟಿದಂಥ ಒಂದು ಧರ್ಮ.
ಈ ಧರ್ಮದ ಶರಣರನ್ನ ಅವರು ವಿಚಾರ ಶಕ್ತಿಯನ್ನು ಬೆಳೆಸಿಕೊಂಡಾಗ ಕೊಲ್ಲಲಾಗುತ್ತದೆ. ನಾವು ಕವಿಗಳು ಇದಕ್ಕೆ ಉತ್ತರವನ್ನು ಕೊಡಬೇಕಾಗುತ್ತೆ. ನಮ್ಮ ಹತ್ರ ಯಾವುದೋ ಶಸ್ತ್ರಾಸ್ತ್ರ ಇಲ್ಲ. ಈಗೇನೋ ಕಾಲು ಸರಿ ಇಲ್ಲ ಅಂತ ಒಂದು ಸಣ್ಣ ದೊಣ್ಣೆ ಹಿಡ್ಕೊಂಡು ಓಡಾಡ್ತಾ ಇದ್ದೀನಿ ಅಷ್ಟೇ ಹೊರತು ಕವಿಗಳ ಹತ್ರ ಪೆನ್ನಲ್ಲದೆ ದೊಣ್ಣೆ ಇರುತ್ತಾ? ಹಾಗಾಗಿ ನೀವು ಯೋಚನೆ ಮಾಡಬೇಕು. ನಿಮ್ಮ ಬರವಣಿಗೆ ಇದೆಯಲ್ಲ, ಅದು ಬಹಳ ದೊಡ್ಡ ಶಕ್ತಿಯಾಗಿ ಈ ಮಕ್ಕಳ ಭವಿಷ್ಯವನ್ನು ಕಾಪಾಡುವುದಕ್ಕಾಗಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಕಾಪಾಡಬೇಕಾಗ್ತದೆ. ನಾನು ಎಲ್ಲರೂ ಕವಿಗಳಾಗಲಿ ಅಂತಲೇ ಹೇಳೋದು. ಎಲ್ಲರೂ ಕನ್ನಡದಲ್ಲಿ ಹುಟ್ಟಿರೋರು ಎಲ್ಲರೂ ಕವಿಗಳೇ ಅಂತ ಕವಿರಾಜ ಮಾರ್ಗದಲ್ಲಿ ಹೇಳಲಾಗಿದೆಯಲ್ಲ, ಅದು ಈಗಲೂ ಅಷ್ಟೇ. ಯಾಕೆ ಅಂದರೆ ಕವಿಯಾದವನಿಗೆ ಅವನಿಗೆ ಜಾತಿವಾದಿ ಆಗುವುದಿಲ್ಲ, ಕೋಮುವಾದಿ ಆಗುವುದಿಲ್ಲ, ಸಂಪ್ರದಾಯವಾದಿ ಆಗುವುದಿಲ್ಲ. ಆಗೋಯ್ತೆ ನಮ್ಮ ಟೈಮು? ಓ ಆಯಿತು. ಹಾಗಾಗಿ ಇವೆಲ್ಲವನ್ನು ಮೀರುವ ಸಾಮರ್ಥ್ಯ ಕವಿಯಾದವನಿಗಿರುತ್ತೆ. ಆತ ಯಾವಾಗಲೂ ಪ್ರಜಾಪ್ರಭುತ್ವವಾದಿಯಾಗಿರ್ತಾನೆ, ಸೌಹಾರ್ದ ಪರಂಪರೆಯ ವಕ್ತಾರ ಆಗಿರ್ತಾನೆ. ಆ ಥರದ ಒಂದು ಕೆಲಸವನ್ನು ಇವತ್ತಿನ ನಮ್ಮ ಕವಿಗಳು ಮಾಡಬೇಕಾಗಿದೆ. ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಯಿತು. ಪೂಜ್ಯ ಗುರುಗಳು ನಮಗೆಲ್ಲ ಕರೆಸಿ ಈ ಥರದ ಒಂದು ಕವಿತೆಯನ್ನು ಓದುವ ಅಥವಾ ನಾವೇನೋ ಅಂದ್ಕೊಂಡಿದ್ದೀವಲ್ಲ ಅದನ್ನ ಹೇಳುವ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಮ್ಮ ವಾಮದೇವಪ್ಪನವ್ರು ಹೇಳ್ತಾ ಇದ್ರು ಬಂದು ಕಿವಿಯಲ್ಲಿ, ಇಂಥ ಸಮಾರಂಭವನ್ನು ಸರ್ಕಾರಗಳು ನಡೆಸಬೇಕು. ಸರ್ಕಾರವೂ ನಡೆಸುತ್ತೆ, ಆದರೆ ಇಷ್ಟು ಅಚ್ಚುಕಟ್ಟಾಗಿ ನಡೆಸುವಂಥದ್ದು ಇದೆಯಲ್ಲ, ಇದಕ್ಕೆ ಸರ್ಕಾರದ ಯಾವ ಆರ್ಥಿಕ ಇದು ಇಲ್ಲ ಅಂತ ಅಂದ್ಕೊಂಡಿದೆ. ಸರ್ಕಾರ ಕೈ ಜೋಡಿಸ್ಬೇಕಿಂಥದಕ್ಕೆ. ಮಠ ಅದನ್ನು ನಿರೀಕ್ಷೆ ಮಾಡ್ತದೆ ಅನ್ನುವಂಥ ಇದು ದೃಷ್ಟಿ ನನ್ನದಲ್ಲ. ಆದರೆ ಮಠಕ್ಕೆ ಶಕ್ತಿ ತುಂಬಬೇಕಾಗಿರುವುದು ಸರ್ಕಾರ. ಸರ್ಕಾರ ಅಂದರೆ ಬೇರೆ ಏನೂ ಇಲ್ಲ, ಎಲ್ಲ ನಮ್ಮ ಪ್ರಜೆಗಳಿಂದ ಹೋಗಿರುವ ತೆರಿಗೆ ಹಣ. ಆ ತೆರಿಗೆ ಹಣ ಸಮರ್ಥವಾಗಿ ನಿರ್ವಹಣೆ ಆಗಬೇಕಾದ್ರೆ ಇಂಥ ಕಾರ್ಯಕ್ರಮಗಳಿಗೆ ಸರಿಯಾದ ರೀತಿಯಲ್ಲಿ ಸರ್ಕಾರಗಳು ಸ್ಪಂದಿಸಬೇಕು ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.